ನಮಸ್ಕಾರ ಎಲ್ರಿಗೂ, Vanithe Kannada Vahiniಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ರಿಗೂ ಆತ್ಮೀಯ ಸ್ವಾಗತ. ನಾನು ಚಂದ್ರಾಬಾಯಿ. ಈ ದಿನ ಎರಡೆರಡು ವಿಶೇಷ. ಈ ವಿಡಿಯೋ ಐನೂರನೇ ವಿಡಿಯೋ ಮತ್ತು ವನಿತೆ ಮಹಿಳಾ ವಾಣಿಜ್ಯೋದ್ಯಮದ ಮೂರನೇ ವಾರ್ಷಿಕೋತ್ಸವದ ನೆನಪಿನ ಕಾಣಿಕೆ ಏನು ಅಂತ ನಿಮ್ಮೆಲ್ಲರ ಜೊತೆ ಹಂಚ್ಕೊಳ್ಳುವಂತಹ ಸಮಯ. ಸ್ನೇಹಿತರೆ, ಜೂನ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪ್ರಾರಂಭವಾದ Vanithe Kannada Vahini ಒಂದು ಸುಂದರ ಪಯಣ. Vanithe Kannada Vahiniಯನ್ನು ಪ್ರೋತ್ಸಾಹಿಸಿ ಆಶೀರ್ವದಿಸ್ತಿರುವಂತಹ ಎಲ್ಲ ಬಂಧು ಮಿತ್ರರು ಹಾಗೂ ಆತ್ಮೀಯ ವೀಕ್ಷಕ ವೃಂದಕ್ಕೆ ನನ್ನ ಅನಂತ ಅನಂತ ವಂದನೆಗಳು. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ ಅಂತ ಆಶಿಸ್ತಾ ಬನ್ನಿ, ನೆನಪಿನ ಕಾಣಿಕೆ ಏನು ಅಂತ ನೋಡೋಣ. ಅದೇನು ಅಂತ ತೋರಿಸ್ಲಿಕ್ಕೆ ನಾನು ತುಂಬ ಉತ್ಸುಕಳಾಗಿದ್ದೀನಿ. ನೋಡಿದ್ರಲ್ಲ ನೆನಪಿನ ಕಾಣಿಕೆ ಏನು ಅಂತ? ಇದು ಸುಧಾಮೂರ್ತಿ ಅಮ್ಮ ಹೇಳಿರುವಂತಹ ಒಂದು ನುಡಿಮುತ್ತನ್ನು ಒಳಗೊಂಡಿದೆ. ಹಾಗೂ ಇದರಲ್ಲಿ ನನ್ನ ಮೊಬೈಲ್ ನಂಬರ್ ಮತ್ತು ಯೂಟ್ಯೂಬ್ ಸ್ಕ್ಯಾನರ್ ಇದೆಲ್ಲ ಇದೆ. ಈ ಸ್ಕ್ಯಾನರ್ನ ಸ್ಕ್ಯಾನ್ ಮಾಡಿದಾಗ ಇದು ನೇರವಾಗಿ ನಮ್ಮ Vanithe Kannada Vahiniಯ ಯೂಟ್ಯೂಬ್ ಲಿಂಕ್ಗೆ ಒಯ್ಯುತ್ತೆ. ನೀವು ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಕಮೆಂಟ್ ಹಾಗೂ ಶೇರ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಇದೊಂದು ಡಿಟ್ಯಾಚಬಲ್ ಮೊಬೈಲ್ ಹೋಲ್ಡರು. ಇದಕ್ಕೆ ಬಳಸಿರುವಂತಹ ಸಾಮಗ್ರಿ ಮರ. ಈಗ ಈ ನೆನಪಿನ ಕಾಣಿಕೆಯಲ್ಲಿರುವಂಥದ್ದೇ ಕಿವಿ ಮಾತು ನಿಮಗಾಗಿ. ನಿಮ್ಮ ಮೇಲೆ ನೀವು ಅವಲಂಬಿಸಿ ಹಾಗೂ ಧೈರ್ಯ ನಿಮ್ಮೊಳಗೆ ಹುಟ್ಟಬೇಕೆಂಬುದನ್ನು ತಿಳಿದಿರಿ. ಅದು ಸಮಯ ತೆಗೆದುಕೊಳ್ಳುತ್ತದೆ, ಆದರೆ ನೀವು ಅದಕ್ಕಾಗಿ ಕೆಲಸ ಮಾಡಲೇಬೇಕು. ಸುಧಾಮೂರ್ತಿ ಅಮ್ಮ. ಧನ್ಯವಾದಗಳು. ರಾಧೇ ಕೃಷ್ಣ. ಮತ್ತೊಂದು ವಿಶೇಷ ಸೂಚನೆ, Vanithe Kannada Vahiniಯ ಬಗ್ಗೆ ಮತ್ತು ವನಿತೆ ಮಹಿಳಾ ವಾಣಿಜ್ಯೋದ್ಯಮದ ಕಾರ್ಯವೈಖರಿಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವಿಡಿಯೋ ಮಾಡಿ ಕಳಿಸಿ ಅದರ ಲಿಂಕನ್ನು ನನಗೆ ವಾಟ್ಸಪ್ ಮಾಡಿದ್ರೆ ಅದರಲ್ಲಿ ಆಯ್ದ ಐದು ಜನ ಯೂಟ್ಯೂಬರ್ಸ್ಗೆ ಈ ನೆನಪಿನ ಕಾಣಿಕೆಯನ್ನು ಕೊಡ್ತಾ ಇದ್ದೀನಿ. ಧನ್ಯವಾದಗಳು. ರಾಧೇ ಕೃಷ್ಣ. ಸಂಡೇ ಮಿನಿ ವ್ಲಾಗ್ನಲ್ಲಿ ಪ್ರಸ್ತಾಪಿಸಿದ್ದ ಒಂದು ಪೋರ್ಟರ್ನ ಡೆಲಿವರಿಯ ವಿಷಯ ಇದಾಗಿತ್ತು. ಇನ್ನೊಂದು ಪಾರ್ಸೆಲ್ನ ಇನ್ನೂ ಅನ್ರ್ಯಾಪ್ ಮಾಡಿಲ್ಲ, ಅದನ್ನು ನೆಕ್ಸ್ಟ್ ವಿಡಿಯೋನಲ್ಲಿ ತಿಳಿಸ್ತೀನಿ.